ಸ್ನೇಹಿತರೆ ನಮಸ್ಕಾರ. ಯಾವಾಗ ಎಲ್ಲವೂ ನಿಮ್ಮ ಎದುರೇ ಪತನಗೊಳ್ಳೋದಕ್ಕೆ ಶುರುವಾಗುತ್ತೋ, ಅಭಿಮಾನಿಗಳ ಮಹತ್ವಾಕಾಂಕ್ಷೆ ಕೆಳಗೆ ಬೀಳೋದಕ್ಕೆ ಶುರುವಾಗುತ್ತೋ ಹಾಗೂ ಇಡೀ ತಂಡದ ಜವಾಬ್ದಾರಿ ನಿಮ್ಮ ಹೆಗಲ ಮೇಲೆಯೇ ಬಂದು ಕೂರುತ್ತೋ, ಆಗ ವಾಸ್ತವದ ಪರಿಸ್ಥಿತಿಗಳು ಹೊರಗಿನ ಪ್ರಪಂಚಕ್ಕೆ ಕಾಣುವಷ್ಟು ಸುಲಭವಾಗಿರೋದಿಲ್ಲ. ಜನರಿಗೆ ನಿಮ್ಮ ಗೆಲುವು ಅಥವಾ ಸೋಲು ಎಂಬ ಫಲಿತಾಂಶಗಳೇ ಕಾಣುತ್ತವೆಯೇ ಹೊರತು ನಿಮ್ಮ ಕಠಿಣ ಪರಿಶ್ರಮ, ನೋವು, ತ್ಯಾಗ ಇವೆಲ್ಲ ಜನರಿಗೆ ಅರ್ಥವಾಗೋದಿಲ್ಲ ಹಾಗೂ ಅವರಿಗೆ ಅದು ಬೇಕಾಗಿಯೂ ಇಲ್ಲ. 2019ರ ಸೆಮಿಫೈನಲ್ನ ಧೋನಿಯ ರನ್ಔಟ್ ಆಗಿರಬಹುದು ಅಥವಾ 2023ರ ವಿಶ್ವಕಪ್ ಫೈನಲ್ನ ಟ್ರಾವಿಸ್ ಹೆಡ್ ಅವರ ಅದ್ಭುತ ಬ್ಯಾಟಿಂಗ್ ಆಗಿರಬಹುದು. ಇವೆಲ್ಲ ನಮ್ಮಿಂದ ವಿಶ್ವಕಪ್ನ ದೂರ ಮಾಡಿದ ಕ್ಷಣಗಳು. ಈ ರೀತಿ ಅದೆಷ್ಟೋ ಬಾರಿ ನಮ್ಮ ಹೃದಯಗಳು ಒಡೆದು ಹೋಗಿವೆ. ಆದರೆ ನಮಗೆ ಆಟದ ಬಗೆಗಿನ ಭಾವನೆ, ಸೋಲಿಗೆ ಸೆಟೆದೆದ್ದು ನಿಲ್ಲುವ ಮನಸ್ಥಿತಿ, ಅಷ್ಟು ಸುಲಭವಾಗಿ ಸೋಲನ್ನು ಒಪ್ಪಿಕೊಳ್ಳದೆ ಮಾಡುವ ಹೋರಾಟ, ಇವೆಲ್ಲವೂ ಭಾರತ ತಂಡವನ್ನು ವಿಭಿನ್ನವಾಗಿ ರೂಪಿಸಿದೆ. ರಿಷಬ್ ಪಂತ್ರವರು ಬ್ಯಾಟಿಂಗ್ನಲ್ಲಿ ಅದ್ಭುತ ಕೊಡುಗೆ ನೀಡಿದರು. ಅಕ್ಷರ್ ಪಟೇಲ್ರವರು ಆಲ್ರೌಂಡ್ ಆಟದಿಂದ ಅದ್ಭುತ ಕೊಡುಗೆ ನೀಡಿದರು. ಇನ್ನೊಂದೆಡೆ ಕುಲ್ದೀಪ್ ಹಾಗೂ ಜಡೇಜಾ ತಮ್ಮ ಸ್ಪಿನ್ ದಾಳಿಯಿಂದ ಎದುರಾಳಿಗಳನ್ನು ಕಟ್ಟಿಹಾಕುತ್ತಿದ್ದರು. ಇನ್ನೊಂದೆಡೆ ಹರ್ಷದೀಪ್ ಹಾಗೂ ಸಿರಾಜ್ ತಮ್ಮ ವೇಗದ ಬೌಲಿಂಗ್ನಿಂದ ಎದುರಾಳಿಗಳಿಗೆ ಕಾಟ ಕೊಡುತ್ತಿದ್ದರು. ಇಂಗ್ಲೆಂಡ್ ಹಾಗೂ ಆಸ್ಟ್ರೇಲಿಯಾದ ವಿರುದ್ಧ ರೋಹಿತ್ ಶರ್ಮಾ ಅವರು ಅದ್ಭುತ ನಾಯಕನ ಆಟ ಆಡಿದರು. ವಿರಾಟ್ ಕೊಹ್ಲಿ ಇಡೀ ಟೂರ್ನಮೆಂಟ್ನಲ್ಲಿ ಫಾರ್ಮ್ನಲ್ಲಿ ಇರಲಿಲ್ಲ. ಆದರೆ ಫೈನಲ್ನಲ್ಲಿ ಆಡಿದ ಆಟ ಅವರನ್ನು ಯಾಕೆ ಕಿಂಗ್ ಅಂತ ಕರೀತಾರೆ ಅಂತ ಸಾಬೀತು ಮಾಡಿತ್ತು. ಸರಣಿಯುದ್ದಕ್ಕೂ ಅದ್ಭುತ ಆಟ ಆಡಿ ಫೈನಲ್ ಪಂದ್ಯದಲ್ಲಿ ವಿಕೆಟ್ ಕಿತ್ತು ಭಾರತದ ಕೈತಪ್ಪಿ ಹೋಗುತ್ತಿದ್ದ ಪಂದ್ಯವನ್ನು ಬುಮ್ರಾ ಮತ್ತೆ ಭಾರತದ ಕಡೆಗೆ ಎಳೆದು ತಂದಿದ್ದರು. ಬ್ಯಾಟಿಂಗ್ನಲ್ಲಿ ಹಾಗೂ ಬೌಲಿಂಗ್ನಲ್ಲಿ ಎರಡರಲ್ಲೂ ಅದ್ಭುತ ಆಟ ಆಡಿ ಹಾರ್ದಿಕ್ ಪಾಂಡ್ಯರವರು ವಿರೋಧಿಗಳನ್ನು ತಮ್ಮ ಅಭಿಮಾನಿಗಳನ್ನಾಗಿ ಪರಿವರ್ತಿಸಿದರು. ಹಾಗೂ last but not the least ಎನ್ನುವಂತೆ ಸೂರ್ಯಕುಮಾರ್ ಯಾದವ್ ಅವರ ಫೈನಲ್ ಮ್ಯಾಚ್ನ ಡೇವಿಡ್ ಮಿಲ್ಲರ್ ಅವರ ಕ್ಯಾಚ್, ಇದಂತೂ ಅದ್ಭುತ. ಇದನ್ನು ನಾವಂತೂ ಜೀವನ ಪರ್ಯಂತ ಮರೆಯೋದಿಲ್ಲ. ನಾವು ಭಾರತ ತಂಡವನ್ನು ಟೀಕಿಸುವ ಭರದಲ್ಲಿ ಈ ತಂಡ ಎಷ್ಟು ಪ್ರತಿಭಾನ್ವಿತರಿಂದ ಕೂಡಿದೆ ಎಂಬುದನ್ನು ಮರೆತು ಬಿಡುತ್ತೇವೆ. ಕಳೆದ 11 ವರ್ಷಗಳಿಂದ ಯಾವುದೇ ICC trophy ಗೆಲ್ಲದ ಭಾರತವನ್ನು ನಾವೇ ಕಾಲೆಳೆದಿದ್ದೇವೆ, ನಾವೇ ಹೀಯಾಳಿಸಿದ್ದೇವೆ. ಆದರೆ ಈ ಗೆಲುವು ಅವನ್ನೆಲ್ಲ ಮರೆಸಿದೆ. ಹಾಗಾಗಿಯೇ ನಮಗೆ ಕ್ರಿಕೆಟ್ ಕೇವಲ ಒಂದು ಆಟವಲ್ಲ, ಆಟಕ್ಕಿಂತ ದೊಡ್ಡದು, ನಮ್ಮ ಜೀವನದ ಭಾಗವಾಗಿದೆ. ನಮಗೆಲ್ಲ ಅದೊಂದು ಎಮೋಷನ್. ಹರ್ಷ ಭೋಗ್ಲೆ ಅವರು ಸಹ ಒಮ್ಮೆ ಇದನ್ನೇ ಹೇಳಿದ್ದರು.
It is beyond all the skills, the yorkers, the drives, the cuts, the slow balls, beyond everything. Sport is a play of emotions. I saw all that today.
ಎಷ್ಟೆಲ್ಲ ಕಾಯುವಿಕೆ, ಹಾರ್ಟ್ ಬ್ರೇಕ್ ನಂತರ ನಮಗೆ ಈ ಒಂದು ಗಳಿಗೆ ಅನುಭವಿಸಲು ಸಿಕ್ಕಿದೆ. 11 ವರ್ಷಗಳಿಂದ ಯಾವುದೇ ICC trophy ಇಲ್ಲ, 13 ವರ್ಷಗಳಿಂದ ಏಕದಿನ ವಿಶ್ವಕಪ್ ಇಲ್ಲ, 17 ವರ್ಷಗಳಿಂದ T20 ವಿಶ್ವಕಪ್ ಇಲ್ಲ. ಇದೆಲ್ಲದರ ನಂತರ ಕೊನೆಗೂ ನಾವಿಲ್ಲಿದ್ದೇವೆ. ಅದೊಂದು ಕೆಟ್ಟ ಗಳಿಗೆ. ಆ ಎರಡು ಆಟಗಾರರನ್ನು ಕೆಟ್ಟದಾಗಿ ಟ್ರೋಲ್ ಮಾಡಲಾಗ್ತಿತ್ತು.
ಕೊಹ್ಲಿ ಹಾಗೂ ರೋಹಿತ್ ಶರ್ಮಾ. ಅಭಿಮಾನಿಗಳಾಗಿ ನಮಗೇ ಅದನ್ನು ಸಹಿಸಿಕೊಳ್ಳೋದಕ್ಕೆ ಆಗ್ತಾ ಇರಲಿಲ್ಲ, ಇನ್ನು ಸ್ವತಃ ಅವರಿಗೆ ಹೇಗಾಗಿರಬಹುದಲ್ವಾ? ಆದರೆ ಅವರು ಸೋಲು ಒಪ್ಪಿಕೊಳ್ಳಲಿಲ್ಲ. ಭಾರತ ತಂಡಕ್ಕಾಗಿ ಯಾವಾಗಲೂ ತಯಾರಿದ್ದರು, ಯಾವಾಗಲೂ ಗೆಲ್ಲುವ ಮನಸ್ಥಿತಿಯೊಂದಿಗಿದ್ದರು, ಇಡೀ ತಂಡಕ್ಕೆ ಮಾರ್ಗದರ್ಶಕರಾಗಿದ್ದರು. ಅವರನ್ನು ಹೀಯಾಳಿಸಿದವರಿಗೆ ಅವರ ಆಟದ ಮೂಲಕ ಉತ್ತರಿಸಿದರು. ಈಗ ನಾವು ವಿಶ್ವಕಪ್ ಗೆದ್ದಿದ್ದೇವೆ. ಈಗ ಅವರು t20 ಕ್ರಿಕೆಟ್ನಿಂದ ನಿವೃತ್ತಿ ತೆಗೆದುಕೊಳ್ಳಲು ತೀರ್ಮಾನಿಸಿದ್ದಾರೆ. ಇವರ ಜೊತೆಗೆ ರವೀಂದ್ರ ಜಡೇಜಾ ಅವರೂ ಸಹ ನಿವೃತ್ತಿ ಘೋಷಣೆ ಮಾಡಿದ್ದಾರೆ. ನಾವು ಅಭಿಮಾನಿಗಳು ಬೇಜಾರಾಗಿದ್ದೇವೆ, ಆದರೆ ಅವರು t20 ಮಾದರಿಯ ಆಟದಲ್ಲಿ ಎಲ್ಲವನ್ನೂ ಸಾಧಿಸಿದ್ದಾರೆ. ವಿಶ್ವಕಪ್ ಒಂದು ಬಾಕಿ ಇತ್ತು, ಇಂದು ಅದನ್ನೂ ಸಹ ಸಾಧಿಸಿದ್ದಾರೆ. ನಿವೃತ್ತಿ ಘೋಷಿಸಲು ಇದಕ್ಕಿಂತ ಉತ್ತಮ ಸಮಯ ಇನ್ನೊಂದಿಲ್ಲ. ಇದೆಲ್ಲದರ ಮಧ್ಯೆ ಭಾರತ ತಂಡದ ಕೋಚ್ ಆಗಿದ್ದಂತಹ ರಾಹುಲ್ ದ್ರಾವಿಡ್ ಅವರನ್ನು ಮರೆಯುವಂತಿಲ್ಲ. ಅಂಡರ್-19 ವಿಶ್ವಕಪ್ ಗೆಲುವಿನ ನಂತರ ರಾಹುಲ್ ದ್ರಾವಿಡ್ ಅವರಿಗೆ ಸೀನಿಯರ್ ತಂಡವನ್ನು ಕೋಚ್ ಮಾಡುವ ಅವಕಾಶ ನೀಡಲಾಗಿತ್ತು. ಆದರೆ ಅದು ಅಷ್ಟು ಸುಲಭವಾಗಿರಲಿಲ್ಲ. ವರ್ಲ್ಡ್ ಟೆಸ್ಟ್ ಚಾಂಪಿಯನ್ಶಿಪ್ ಫೈನಲ್ ಸೋಲು, 2022ರ t20 ವಿಶ್ವಕಪ್ ಸೋಲು, 2023ರ ಏಕದಿನ ವಿಶ್ವಕಪ್ ಫೈನಲ್ ಸೋಲು ದ್ರಾವಿಡ್ ಅವರ ಕೋಚಿಂಗ್ನ ಪ್ರಶ್ನೆ ಮಾಡುವಂತೆ ಮಾಡಿತ್ತು. ಕೋಚ್ ಆಗುವುದಕ್ಕೂ ಮೊದಲು ಅಜಾತಶತ್ರುವಾಗಿದ್ದ ರಾಹುಲ್ ದ್ರಾವಿಡ್ ಅವರಿಗೆ ಈ ಎಲ್ಲ ಸೋಲುಗಳು ಕೆಲವೊಂದು ವಿರೋಧಿಗಳು ಹುಟ್ಟಿಕೊಳ್ಳುವಂತೆ ಮಾಡಿದ್ದವು. ಆದರೆ ಈ ವಿಶ್ವಕಪ್ ಗೆಲುವು ಅವರಿಗೂ ಒಳ್ಳೆ ಬೀಳ್ಕೊಡುಗೆಯನ್ನು ಕೊಟ್ಟಿದೆ. ಯಾಕೆಂದರೆ ರಾಹುಲ್ ದ್ರಾವಿಡ್ ಇನ್ನು ಮುಂದೆ ಭಾರತ ತಂಡದ ಕೋಚ್ ಆಗಿ ಇರೋದಿಲ್ಲ. ನಿಜವಾಗಿಯೂ ಇದೊಂದು ಎಂಡ್ ಆಫ್ ಎನ್ ಎರಾ ಅಂತ ಹೇಳಬಹುದು. ನಿವೃತ್ತಿ ಘೋಷಿಸಲು ಇದೊಂದು ಸುಸಂದರ್ಭ ಎಂದು ಹೇಳುತ್ತಾ ಧನ್ಯವಾದಗಳು ರೋಹಿತ್, ಧನ್ಯವಾದಗಳು ಕೊಹ್ಲಿ, ಧನ್ಯವಾದಗಳು ಜಡೇಜಾ ಹಾಗೂ ಧನ್ಯವಾದಗಳು ದ್ರಾವಿಡ್ ಸರ್. ಆ ಕಣ್ಣೀರುಗಳಿಗಾಗಿ, ಆ ಅದ್ಭುತ ಕ್ಷಣಗಳಿಗಾಗಿ, ಈ ಎಲ್ಲ ಸವಿ ನೆನಪುಗಳಿಗೆ ಧನ್ಯವಾದಗಳನ್ನು ಹೇಳ್ತಾ ಈ ವಿಡಿಯೋವನ್ನು ಮುಗಿಸೋಣ. ಜೈ ಹಿಂದ್.